Hi friends, welcome back to my channel. ಇವತ್ತು ನಾವು ಸಬ್ಬಕ್ಕಿ ಸೊಪ್ಪಿನ ಗ್ರೇವಿ ಮಾಡ್ತಾಯಿದ್ದೀವಿ. ಯಾವ ರೀತಿ ಮಾಡೋದನ್ನು ನೋಡ್ಕೊಂಬರೋಣ ಬನ್ನಿ. ಸಬ್ಬಕ್ಕಿ ಸೊಪ್ಪಿನ ಗ್ರೇವಿ ಮಾಡ್ತಾಯಿದ್ದೀವಿ. ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪನ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಒಂದು 4 ಟೊಮೊಟೊ, ಒಂದು ಈರುಳ್ಳಿ, ತೊಗರಿಬೇಳೆ ಸ್ವಲ್ಪ, ಖಾರದ ಪುಡಿ, ಅರಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಕೊಬ್ಬರಿ, ಒಂದು ಸ್ವಲ್ಪ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಇವಾಗ ಒಗ್ಗರಣೆ ಮಾಡೋಣ. ನೋಡಿ, ಒಗ್ಗರಣೆಗೆ ಈ ಥರ ಎಣ್ಣೆ ಕಾಯಿಸ್ಕೊಂಡಿದ್ದೀವಿ. ಅದಕ್ಕೆ ಒಂದು ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ, ತೊಗರಿಬೇಳೆ, ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಕೊತ್ತಂಬರಿ ಕಟ್ ಮಾಡ್ಕೊಂಡಿರೋದಂತ, ಖಾರದ ಪುಡಿ 2 ಸ್ಪೂನು ಖಾರದ ಪುಡಿ, 1 ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪೌಡ್ರು ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಇವಾಗ ಕಟ್ ಮಾಡ್ಕೊಂಡಿರೋಂಥ ಸೊಪ್ಪನ್ನ, ಸಬ್ಬಕ್ಕಿ ಸೊಪ್ಪನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಬೇಕು. ರುಬ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಇದರಲ್ಲಿ ಹಾಕೊಬೇಕು.
ನೋಡಿ, ಒಂದು ಸ್ವಲ್ಪ ನೀರು ಹಾಕೊಬೇಕು, ಮಸಾಲ ನೀರು. ನೋಡಿ, ಇವಾಗ ಒಂದು ಸಲ ಈ ಥರ ತಿರುಗಿಸ್ಕೊಡ್ಬೇಕು. ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದಿದು, ಬಾಣಂತಿರಿಗೆ ಒಳ್ಳೇದಿದು. ಗರ್ಭಿಣಿಯರು ತೊಗೊಬಾರ್ದು ಇದನ್ನು, ಈ ಸೊಪ್ಪನ್ನ. ಇದರಲ್ಲಿ ನಾರಿನಂಶ ಚೆನ್ನಾಗಿರ್ತದೆ. ಇದು ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಸೊಪ್ಪು ತಿನ್ನೋದ್ರಿಂದ ಮನುಷ್ಯನ ದೇಹದಲ್ಲಿ ಜಾಸ್ತಿ ವಿಟಮಿನ್ಸು, ಮಿನರಲ್ಸು, ರಕ್ತ ಜಾಸ್ತಿ ಬರ್ತದೆ ಸೊಪ್ಪು ತಿನ್ನೋದ್ರಿಂದ. ಡೈಲಿ ಒಂದು ಕಪ್ಪಷ್ಟು ಸೊಪ್ಪು ತಿನ್ನಬೇಕು, ಆವಾಗ ಮನುಷ್ಯನ ಆರೋಗ್ಯ ಚೆನ್ನಾಗಿರ್ತದೆ. ನೋಡಿ, ಇವಾಗ ಈ ಥರ ಇರುವಾಗ ಒಂದು ವಿಸಿಲ್ ಬರೆಸ್ಬೇಕು, ಜಾಸ್ತಿ ಬರೆಸ್ಬಾರ್ದು, ಒಂದೇ ಒಂದು ವಿಸಿಲ್ ಬರೆಸ್ಬೇಕು.
ನೋಡಿ, ಸಬ್ಬಕ್ಕಿ ಸೊಪ್ಪಿನ ಗ್ರೇವಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.